ಹೌದಾ? ಯಾಕೋ ಗೊತ್ತಿಲ್ಲ, ಮುಲ್ಲಂಗಿ ಸೊಪ್ಪು ಅಂದ್ರೆ ನಂಗೆ ತುಂಬಾ ಇಷ್ಟ. ಅದಕ್ಕೆ ನಿಮ್ಗೋಸ್ಕರ ತಗೊಂಡ್ಬಂದಿದ್ದೀನಿ ಈ recipe. Hi hello ladies and gentle guys, ನಮಸ್ಕಾರ. ನಾನು ಸುರೇಶ್ ಶೆಟ್ಟಿ, ನೀವು ನೋಡ್ತಾ ಇರೋದು taste of upahara. Taste of ಉಪಹಾರದಲ್ಲಿ ನಿಮ್ಗೆ ಸ್ವಾಗತ. ಈ ಒಂದು ರೆಸಿಪಿ ಇದೆಯಲ್ಲ, ತುಂಬಾ ಅದ್ಭುತವಾಗಿರುತ್ತೆ. ಕಮ್ಮಿ ಸಮಯ, ಕಮ್ಮಿ ಖರ್ಚು, ಒಂದು ಹೊಸ ರೆಸಿಪಿ ತಯಾರು ಮಾಡಲು ಬೇಕಾಗಿರುವ ವಿಧಾನ ಇಲ್ಲಿದೆ ನೋಡ್ಕೊಳ್ಳಿ. ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಚಿಲ್ಲಿ ಪೌಡರ್ ಇಟ್ಕೊಂಡಿದ್ದೀನಿ. ಬಟ್ ಚಿಲ್ಲಿ ಪೌಡರ್ ಬಳಸೋದಿಲ್ಲ. ಉಪ್ಪು, ಕರಿಬೇವಿನ ಸೊಪ್ಪು, ಅರಿಶಿನ ಪುಡಿ ಮತ್ತು ಕಡಲೆಬೇಳೆ, ಸಾಸಿವೆ. ಎಸ್, ಕಡಲೆ ಹಿಟ್ಟಲ್ಲಿ ಇವತ್ತು ಈ ರೆಸಿಪಿ ತುಂಬಾ ಅದ್ಭುತವಾದ ರೆಸಿಪಿ ನಿಮ್ಗೋಸ್ಕರ. ಸೊ ನೋಡ್ಕೊಳ್ಳಿ, ಮುಲ್ಲಂಗಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಫ್ರೆಶ್ ಮುಲ್ಲಂಗಿ ಮತ್ತು ಮುಲ್ಲಂಗಿ ಸೊಪ್ಪು. ಎಸ್, ಮುಲ್ಲಂಗಿ ಸೊಪ್ಪು, ಮುಲ್ಲಂಗಿನ ಬಳಸಿ ಈ ಒಂದು ರೆಸಿಪಿ ನಿಮ್ಗೋಸ್ಕರ. ಇನ್ಯಾಕೆ ತಡ, ಇವತ್ತು ಮಾರ್ಕೆಟ್ ಹೊರಟಿದ್ನಲ್ಲ, ಒಳ್ಳೆ ಮುಲ್ಲಂಗಿ ಸಿಕ್ತು. ಆ ಮುಲ್ಲಂಗಿ ತಗೊಂಬಂದಿದ್ದೀನಿ, ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮುಲ್ಲಂಗಿ ತುಂಡುಗಳು, ಮುಲ್ಲಂಗಿ ಸೊಪ್ಪು. ಈಗ ಇದನ್ನೆಲ್ಲ ಬಳಸಿ ಒಂದು ಅದ್ಭುತವಾದ ರೆಸಿಪಿ ನಿಮ್ಗೋಸ್ಕರ ತಗೊಂಬಂದಿದ್ದೀನಿ. ಹೇಗ್ ಮಾಡೋದು ಅಂತ ನೋಡ್ಕೊಳ್ಳಿ, ಹೇಳ್ಕೊಡ್ತೀನಿ ಅಂತತ್ವಾಗಿ. ಎಲ್ಲರೂ ಇಷ್ಟಪಡೋದಿಲ್ಲ ಮುಲ್ಲಂಗಿ ಸಾರು ಅಂದ್ರೆ, ಮಕ್ಕಳು ತಿನ್ನೋದೇ ಇಲ್ಲ. ಆದ್ರೆ ಅವ್ರಿಗೆ ಗೊತ್ತಾಗ್ದಿರೇನೆ ಮುಲ್ಲಂಗಿ ಅಂತ ಗೊತ್ತಾಗ್ಬಾರ್ದು, ಅಷ್ಟು ನೀಟಾಗಿ ಒಂದು ರೆಸಿಪಿ ನಿಮ್ಗೋಸ್ಕರ ತಗೊಂಬಂದಿದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ ಮತ್ತು ಹೆಲ್ದಿ ಫುಡ್ ಕೂಡ. ಈ ರೆಸಿಪಿ ನಿಮ್ಗೋಸ್ಕರ ಈಗ ಮಾಡುವ ಬನ್ನಿ. ಅದಕ್ಕಿಂತ ಮುಂಚೆ ನಮ್ಮ ವಿಡಿಯೋಗೆ ಲೈಕ್ ಕೊಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಅಡುಗೆ ಮಾಡುವ ಬನ್ನಿ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕೊಂಡು ಸನ್ಫ್ಲವರ್ ಸನ್ರಿಚ್ ಆಯಿಲ್ ಬಳಸಿ ಪಲ್ಯ ಮಾಡ್ತಾ ಇರೋದು. ಎಣ್ಣೆ ಸ್ವಲ್ಪ ಬಿಸಿ ಆದ್ಮೇಲೆ ಸಾಸಿವೆ ಚೀಟ ಚೀಟ ಅಂದ ಮೇಲೆ ಕಡಲೆಬೇಳೆ. ಇವತ್ತು ನಾನು ಕಡಲೆಬೇಳೆ ಸೇರಿಸ್ತಾ ಇದ್ದೀನಿ.
ಸಾಸಿವೆ ಚಿಟ ಚಿಟ ಅಂದ ನಂತರ ಇಂಗು,
ಕಡಲೆಬೇಳೆ, ಉದ್ದಿನ ಬೇಳೆ ಯಾವ್ದಿದ್ರೆ ಹಾಕೊಳ್ಳಿ, ಏನು ಅಂತೇನಿಲ್ಲ. ಸ್ವಲ್ಪ ಇಂಗು, ಹೌದು ಸ್ವಲ್ಪ ಹಿಂಗು ಹಾಕ್ಬೇಕು.
MTR ಇಂಗು.
ನಿಮ್ಮ ಹತ್ರ ಯಾವ್ದು, ನಾನು MTR ಹಿಂಗ್ ಬಳಸಿದ್ದೀನಿ. ಇದು ಸ್ವಲ್ಪ ಹುರ್ಕೊಂಡ್ಮೇಲೆ ಕರ್ಬೇವಿನ ಸೊಪ್ಪು ಚೀಟಪಟ ಚೀಟಪಟ, ಅದು ಚಿಟ ಚಿಟ ಅಂತಾನೆ ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ ತುಂಡುಗಳನ್ನು. ಈರುಳ್ಳಿನ ಜಾಸ್ತಿ ನೈಸ್ ಕಟ್ ಮಾಡ್ಬಾರ್ದು, ಸ್ವಲ್ಪ ಹೋಳು ಹೋಳುಗಳಾಗಿ ಕಟ್ ಮಾಡ್ಬೇಕು. ಈಗ ನಾನ್ ಸೇರಿಸ್ತಾ ಇರೋದು ಅಜ್ವೈನ್. ಅಜ್ವೈನ್ ಅಂದ್ರೆ ವಾಮ್ ಕಾಳು. ಯಾಕೆ ಗೊತ್ತಾ, ಜೀರ್ಣ ಚೆನ್ನಾಗಾಗುತ್ತೆ, ಆರೋಗ್ಯಕ್ಕೆ ಒಳ್ಳೇದು. ಓಂ ಕಾಳು ಬಳಸಿ ನೀವು ಪ್ರತಿಯೊಂದು ಅಡುಗೆದಲ್ಲಿ ವಾಮ್ ಕಾಳು ಸ್ವಲ್ಪ ಬಳಸ್ಕೊಳ್ಳಿ. ಸ್ವಲ್ಪ ಈರುಳ್ಳಿ ಬಾಡಿಸ್ಕೊಂಡ್ಮೇಲೆ ಹಸಿಮೆಣಸಿನ್ಕಾಯಿ ಹಾಕ್ತಾ ಇರೋದು. ಯಾಕೆ ಗೊತ್ತಾ, ಈರುಳ್ಳಿಗಿಂತ ಮುಂಚೆ ಅಥವಾ ಈರುಳ್ಳಿ ಜೊತೆಲಿ ಹಾಕ್ಬಿಟ್ರೆ ಸ್ವಲ್ಪ ಘಾಟ್ ಬರುತ್ತೆ. Taste of upahara ಭಟ್ರಿಗೆ ಘಾಟ್ ಬರ್ಸಕ್ಕೆ ಇಷ್ಟ ಇಲ್ಲ, ಅದಕ್ಕೆ ಈಗ ಈರುಳ್ಳಿ ಸ್ವಲ್ಪ ಚೆನ್ನಾಗಿ, ಅಂದ್ರೆ ನಾನು ಜಾಸ್ತಿ ಬೇಯಿಸಿಲ್ಲ, ಸುಮ್ನೆ ಹಂಗೆ ಗೋಳಿಸ್ಕೊಂತ ಇರೋದು ಅಷ್ಟೇನೆ.
ನೋಡಿ, ಈ ಅದಕ್ಕೆ ಗೋಳಿಸ್ಕೊಂಡು ಈಗ ಕಟ್ ಮಾಡಿ ಇಟ್ಕೊಂಡಿರುವ ಮುಲ್ಲಂಗಿ ತುಂಡುಗಳನ್ನ ಸೇರಿಸಿ 10 ನಿಮಿಷ ಬೇಯಿಸ್ಬೇಕು.
ಹೀಗೆ ಹಾಕಿಕೊಳ್ಳಬೇಕು.
ಈಗ ಇದಕ್ಕೆ ಉಪ್ಪು ಕೊಟ್ಬಿಟ್ರೆ ಸಾಕು. ರುಚಿಗೆ ತಕ್ಕಷ್ಟು ಉಪ್ಪು. ಆ ಉಪ್ಪು ಕಮ್ಮಿ ಹಾಕ್ಬೇಕು. ಮುಲ್ಲಂಗಿ ಮತ್ತು ಸೊಪ್ಪು ಐಟಮ್ ಏನನ್ನ ಮಾಡುವಾಗ ಉಪ್ಪು ಸ್ವಲ್ಪ ಕಮ್ಮಿನೇ ಇಡ್ಬೇಕು. ನೀರ್ ಹಾಕಿ ಮಾಡ್ತಿರಲ್ಲ ಆ ಪದಾರ್ಥಕ್ಕೆ ಸ್ವಲ್ಪ ಉಪ್ಪು ಜಾಸ್ತಿ ತಗೊಂತದೆ. ನೀರ್ ಹಾಕೊಂಡಿರ ಮಾಡ್ತಿರಲ್ಲ ಆ ಪದಾರ್ಥಕ್ಕೆ ಉಪ್ಪು ಕಮ್ಮಿ ಹಾಕ್ಬೇಕು ಯಾವಾಗೂನು. ಈ ರೀತಿ ಗೋಳಿಸ್ಕೊಂಡ ಐಟಮ್ಗೆ ಯಾವತ್ತೂ ಅಷ್ಟೇ ಉಪ್ಪನ್ನ ಕಮ್ಮಿ ಹಾಕಿ. ಈಗ ಮುಚ್ಚಿಟ್ಬಿಡ್ತೀನಿ. 15 ನಿಮಿಷ ಲೋ ಫ್ಲೇಮ್ ಅಲ್ಲಿ ಇಟ್ಬಿಟ್ಟು ಮತ್ತೆ ತೆಗೆದೆ. ಈಗ ಏನಾಗಿದೆ ನೋಡುವ. ಈಗ ಬೆಂದಿದೆ, ಮುಲ್ಲಂಗಿ ಬೆಂದಿದೆ, ಸಾಕು. ನಾನು ತರಕಾರಿನ ಜಾಸ್ತಿ ಬೇಯಿಸೋದಿಲ್ಲ ಆಕ್ಚುಲಿ.
ಬೆಂದೋಗಿದೆ, ಈಗ ಚೆನ್ನಾಗಿ ಬೆಂದೋಗಿದೆ. ಸೊಪ್ಪು ಈ ಸೊಪ್ಪನ್ನು ಸೇರಿಸಿ.
ಸೊಪ್ಪನ್ನು ಸೇರಿಸಿ ಈಗ ಚೆನ್ನಾಗಿ ಕಲಸಿ ಕೊಡುವ. ಹೌದು, ನಾನು ಇದಕ್ ಮುಂಚೆನೂ ಒಂದ್ಸಲಿ ಮುಲ್ಲಂಗಿ ಕಡಲೆ ಹಿಟ್ಟು ಪಲ್ಯ ವಿಡಿಯೋ ಹಾಕಿದೆ, ಬಟ್ ಅದು ಹೋಗ್ಲಿಲ್ಲ. ಅಂದ್ರೆ ನಾನು ಅವಾಗ ಹೊಸ ವಿಡಿಯೋಗಳಲ್ಲಿ ಇಂಥ ಒಳ್ಳೆ ರೇರ್ ವಿಡಿಯೋಗಳನ್ನ ಹಾಕಿದ್ರೆ ಅಷ್ಟೊಂದು ಹೋಗೋದಿಲ್ಲ. ನೆನ್ಪಿಟ್ಕೊಳ್ಳಿ, ನೀವೇನಾದ್ರೂ ಹೊಸ ಯೂಟ್ಯೂಬರ್ ಆದ್ರೆ ತುಂಬಾ ರಿಚ್ ಐಟಮು ಮತ್ತೆ ತುಂಬಾ ಕಷ್ಟಪಟ್ಟು ಮಾಡುವಂತ ಅಡಿಗೆ ವಿಡಿಯೋಗಳನ್ನ ಹಾಕ್ಬೇಡಿ. ಯಾಕಂದ್ರೆ ಹೊಸದಲ್ಲಿ ಹೋಗೋದಿಲ್ಲ. ನೀವು ಇಷ್ಟೊಂದು ಶ್ರಮ ವಹಿಸಿ ಕಷ್ಟಪಟ್ಟು ಮಾಡ್ತೀರಲ್ಲ, ವ್ಯೂಸ್ ಬರೋದಿಲ್ಲ. ಸ್ವಲ್ಪ ಕಮ್ಮಿ ಕಷ್ಟಪಡಿ, ಚಿಕ್ಕ ಚಿಕ್ಕದಾಗಿ ಹಾಕ್ರಿ. ಅಂದ್ರೆ ಇನ್ನೊಂದ್ ಮಾತು ಹೇಳ್ಬಿಡ್ತೀನಿ ನಿಮ್ಗೆ, ಅದಕ್ಕಿಂತ ಮುಂಚೆ ನಾನು ಇದ್ರ ಮೇಲೆ ತಟ್ಟೆ ಮುಚ್ಚಿಬಿಟ್ಟು 15 ನಿಮಿಷ ಬಿಟ್ಬಿಡ್ತೀನಿ. ಆಮೇಲೆ ತೆಗೆದೆ ಈ ರೀತಿ ಆಗಿದೆ. ನಿಮ್ಗೆ ಯಾಕೆ ಹೇಳ್ದೆ ಅಂದ್ರೆ ತುಂಬಾ ಖರ್ಚು ಮಾಡಿ ಮತ್ತು ತುಂಬಾ ಕಷ್ಟಪಟ್ಟು ವಿಡಿಯೋ ಯಾಕೆ ಹಾಕ್ಬಾರ್ದು ಅಂದ್ರೆ ಫಸ್ಟ್ಗೆ ಅಷ್ಟೊಂದು ಹೋಗೋದಿಲ್ವಲ್ಲ. ಹಾಗಾಗಿ ಇನ್ನೊಂದು ವಿಷಯ ಹೇಳ್ಬಿಡ್ತೀನಿ ನಿಮ್ಗೆ. ಫಸ್ಟ್ ಅರ್ಶಿನ ಪುಡಿ ಕೊಟ್ಬಿಟ್ಟು ಇದನ್ನ ಇನ್ನೂ ಸ್ವಲ್ಪ ಬೇಯಿಸ್ಬೇಕು. ಇನ್ನು ಸ್ವಲ್ಪ ಬೇಯಿಸ್ಬೇಕು ಅಂದ್ರೆ ಮೊದಲು ಕಡಲೆ ಹಿಟ್ಟು ಕೊಟ್ಬಿಡ್ತೀನಿ. ಕಡಲೆ ಹಿಟ್ಟು ಕೊಟ್ಟು ಚೆನ್ನಾಗಿ ತಿರುಗಿಸಿ 10 ನಿಮಿಷ ಬಿಟ್ಬಿಡ್ತೀನಿ. ಲೋ ಫ್ಲೇಮ್ ಅಲ್ಲಿ ಇಟ್ಬಿಟ್ಟು 10 ನಿಮಿಷ ಮುಚ್ಚಳ ಹಾಕ್ಬಿಟ್ಟು ಬಿಟ್ಬಿಡ್ತೀನಿ. ನಿಮ್ಗೆ ಏನ್ ಹೇಳ್ತಾ ಇದ್ದೆ ಅಂದ್ರೆ, ನೀವು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ತೀರಲ್ಲ, ಸ್ಟಾರ್ಟ್ ಮಾಡಿದ್ಮೇಲೆ ಜಾಸ್ತಿ ಕಷ್ಟಪಟ್ಟು ಜಾಸ್ತಿ ಖರ್ಚು ಮಾಡಿ ವಿಡಿಯೋ ಮಾಡಿ ಹಾಕ್ಬೇಡಿ. ನಿಮ್ಮ ಬಜೆಟಲ್ಲೇ ವಿಡಿಯೋ ಮಾಡಿ ಹಾಕಿ. ಆಮೇಲೆ ದೊಡ್ಡ ವಿಡಿಯೋ ಹಾಕಿ. ದೊಡ್ಡ ವಿಡಿಯೋ ಯಾಕೆ ಹಾಕ್ಬೇಕಂದ್ರೆ, ಲಾಂಗ್ ವಿಡಿಯೋ ಹಾಕ್ಬೇಕು ಅಂದ್ರೆ ವಾಚ್ ಅವರ್ ಬೇಗ ಆಗ್ಬೇಕಲ್ಲ. 4000 ಅವರ್ ಆಗ್ಬೇಕು ಅಂದ್ರೆ ನೀವು ದೊಡ್ಡ ದೊಡ್ಡ ಲಾಂಗ್ ವಿಡಿಯೋ ಹಾಕಿದ್ರೇನೆ ಆಗೋದು. ಅದ್ ಹೆಂಗೆ ಅದ್ ಆಗುತ್ತೆ. ನೀವು ಹಾಕಿ ಲಾಂಗ್ ವಿಡಿಯೋ ಹಾಕಿ, ನೀವೇ ನೋಡಿ. ಅಂದ್ರೆ ನಿಮ್ಮ ಫೋನ್ ಇದೆ, ನೀವು ನೋಡ್ಬೇರೆ, ಬೇರೆ ನಿಮ್ಮ ಫ್ರೆಂಡು ಅವ್ರ ಹತ್ರ ಇವ್ರ ಹತ್ರ ಇಸ್ಕೊಂಡು ನೋಡಿ. ಮಾನಿಟೈಸ್ ಮುಂಚೆ ಇದು ನಡೆಯುತ್ತೆ, ಮಾನಿಟೈಸ್ ಮುಂದೆ ಆದ್ಮೇಲೆ ನಡೆಯೋದಿಲ್ಲ. ಸೊ ನೆನ್ಪಿಟ್ಕೊಳ್ಳಿ. ಈಗ
ಕಟ್ ಮಾಡಿ.
ಬಾ, ಮಲ್ ಪಲ್ಯ ಹಾಕಿದೀಯ, ಗುಮ್ಮನ್ ಬರ್ತಾ ಇದೆ, ಬಾ. ರೀಲ್ಸ್ ಮಾಡ್ತಾ ಇದೀಯ.
ಇಲ್ಲ, ಒಳ್ಳೆ ಘಮ ಹೆಂಗಿದೆ ಗೊತ್ತಾ? ಘಮ ತುಂಬಾ ಚೆನ್ನಾಗಿದೆ. ಇವ್ನು ಹೇಳ್ತಾನೆ ಒಬ್ಬನು ಸೀದೋಗಿದೆ ಅಂತ ಹೇಳ್ತಾನೆ. ಘಮ ಚೆನ್ನಾಗಿ ಬರ್ತಾ ಇದೆ.
ನಾನು ಕರಿ ಇವಾಗ ಎಲ್ಲಿ ಸಿದೋಗೈತೆ ಅಂತ ನೋಡ್ತೀನಿ ನಾನು ಬಂದು.
ಬಿಸಿ ಇದು ಬಿಸಿ, ನೀವು ಮುಟ್ಬೇಡಿ. ಐ ಅರಳಿ ಎಲ್ ಸೈಡ್ ತೋರ್ಸ ಬರ, ಕ್ಯಾಮ್ರಾಮನ್ ಫೋಕಸ್ ಮಾಡಿ.
ಇದು ನಾನು ತಿಳಿಸ್ತೀನಿ ನೋಡಿ, ಇದು ಲೈಟಾಗಿ ತಳ ಅಂಟಿದೆಯಲ್ಲ
ಅದೇ ಚೆನ್ನಾಗಿರೋದು ಟೇಸ್ಟ್.
ನೋಡಿ.
ಅದು ಮೈಕ್ ಆನ್ ಆಗಿಲ್ಲ, ನಾವು ಮತ್ತೆ ಮೈಕ್ ಆನ್ ಮಾಡ್ಕೋಬೇಕಾಗುತ್ತೆ.
ಈಗ ಚೆನ್ನಾಗಾಗಿದೆ, ಚೆನ್ನಾಗಿ ಬರ್ತಾರೆ. ಅಷ್ಟು ದೂರ ಹೋದ್ರೆ ಬ್ರೈಟ್ನೆಸ್ ಕಮ್ಮಿ ಆಗ್ತದೆ ಮಖದ ಮೇಲೆ, ಮಖ ಕರ್ರ ಕಾಣಿಸ್ತದೆ. ಅದ್ಭುತವಾದ ಪಲ್ಯ ರೆಡಿ ಆಗಿದೆ. ಈಗ ಇದಕ್ಕೆ ಅಜ್ವಾಯಿನ್ ಎತ್ತಿಕೊಂಡಿದ್ದಲ್ಲ, ಸ್ವಲ್ಪ ಅಜ್ವಾಯಿನ್ ಇಟ್ಬಿಟ್ಟು, ಅಜ್ವಾಯಿನ್ ಯಾಕೆ ಹಾಕೋದು ಅಂದರೆ ಬೇಗ ಜೀರ್ಣ ಆಗ್ಬೇಕಲ್ಲ. ಕಡಲೆ ಹಿಟ್ಟು ಸ್ವಲ್ಪ ಜೀರ್ಣ ಆಗೋದು ಕಮ್ಮಿ, ಅಜ್ವಾಯಿನ್ ಹಾಕ್ಬಿಟ್ರೆ ಸ್ವಲ್ಪ ಬೇಗ ಚೆನ್ನಾಗಿ ಜೀರ್ಣ ಆಗ್ಬಿಡುತ್ತೆ. ಓಕೆ,
ಈಗ ಮುಲ್ಲಂಗಿ ಕಡಲೆ ಹಿಟ್ಟು ಪಲ್ಯ ರೆಡಿ ಆಯ್ತು.
ಬೇಕಾದರೆ ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಳ್ಳಿ.
ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರ್ಸ್ಬಿಟ್ರೆ, ಕೊತ್ತಂಬರಿ ಸೊಪ್ಪು ಇದ್ರೆ ಹಾಕೊಳ್ಳಿ, ಫ್ರೆಶ್ ಆಗಿರೋದು, ಇಲ್ದಿದ್ರೆ ಬೇಡ.
ಸ್ವಲ್ಪ ಇದು ಸ್ಲೋ ಮಾಡ್ದು ಹಾಕಿದ್ರೆ
ನಮ್ ಪಲ್ಯ ಅಂತೂ ರೆಡಿ ಆಯ್ತು. ಈಗ ಇದನ್ನ ಒಂದು ಬೌಲ್ಗೆ ಹಾಕೊಂಡು ನಿಮ್ಗೆ ಚೆನ್ನಾಗಿ ಕಾಣಿಸೋಂಗೆ ತೋರ್ಸ್ಬೇಕಲ್ವಾ? ಹೌದು, ಪ್ರೆಸೆಂಟೇಶನ್ ತುಂಬಾ ಇಂಪಾರ್ಟೆಂಟ್. ನೀವ್ ಏನೇ ಕೆಲಸ ಮಾಡ್ಲಿ ಅದ್ರಲ್ಲಿ ಪ್ರೆಸೆಂಟೇಶನ್ ಚೆನ್ನಾಗ್ ಕೊಡಿ. ನೋಡಿ ಹೇಗ್ ಕಾಣಿಸ್ತಾ ಇದೆ. ಚಪಾತಿ ಜೊತೆಗೆ ತಿಂದ್ರೆ ಅಂತೂ ತುಂಬಾ ಅದ್ಭುತ. ಲೇಡೀಸ್ ಅಂಡ್ ಜೆಂಟಲ್ ಗೈಸ್, ಇದಾಗಿತ್ತು ಇವತ್ತಿನ ರೆಸಿಪಿ. ಮುಲ್ಲಂಗಿ ಕಳ್ಳೆ ಹಿಟ್ಟು ಎರಡು ಸೇರಿ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತ. ನಮ್ ಕನ್ನಡಿಗರು ಇದನ್ನ ತುಂಬಾ ಕಮ್ಮಿ ಜನ ಮಾಡ್ತಾರೆ. ಯಾರ್ಯಾರು ಮಾಡ್ತಿರೋ ದಯವಿಟ್ಟು ಕಮೆಂಟ್ ಮಾಡಿ. ನನ್ನ ವಿಡಿಯೋಗೆ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ಬೆಲ್ ಐಕಾನ್ ಹೊಡೆದು ಆಲ್ ಅಂತ ಟೈಪ್ ಮಾಡಿ. ಯಾಕೆ ಗೊತ್ತಾ, ನಾನು ಮುಂದೆ ವಿಡಿಯೋ ಹಾಕಿದಾಗ ಫಸ್ಟ್ ನಿಮ್ಗೆ ಬರಬೇಕು. So thank you so much everybody. ಒಳ್ಳೆ ಊಟ ತಿನ್ನಿ, ಹೆಲ್ದಿ ಆಗಿರಿ. ಜೀವನದಲ್ಲಿ ಖುಷಿಯಾಗಿರೋದೇ ದೊಡ್ಡ ವಿಷಯ. ನೀವು ಖುಷಿಯಾಗಿರ್ಬೇಕು ಅಂತ ನಾನು ಏನೇನೋ ಸಾಹಸ ಮಾಡ್ತಾ ಇರ್ತೀನಿ. ನಮ್ ಡಾಕ್ಟರ್ ಸರ್ ತಿಂದು ಹೇಳ್ತಾ ಇದ್ದಾರೆ ಹೇಗಿದೆ ಅಂತ. Thank you so much.
ಹೌದಾ?